ಹೇಳಿಕೆಯನ್ನು ಕೊಟ್ಟರು. ಅದಕ್ಕೆ ನಾನು ಬೇಸಿಕ್ ಕಾಮನ್ ಸೆನ್ಸ್ ಇರಬೇಕು ಯಾರೇ ಮಾತಾಡಬೇಕಾದ್ರೆ. ಬೀಟೆ ಮರ ಕಡ್ದಿದ್ರೆ ಆ ಜಾಗದಲ್ಲಿ ಬುಡ ಇರುತ್ತೆ, ಅದೆಲ್ಲೂ ಹೋಗಲ್ಲ, ಅದನ್ನು ಎರೇಸ್ ಮಾಡೋಕ್ಕಾಗಲ್ಲ. ಬೋರ್ಡ್ ಮೇಲೆ ಏನು ಬರ್ದಂಗೆ ಅದನ್ನು ಇಮ್ಮಿಡಿಯೇಟಾಗಿ ಟೀಚರ್ ಬಂದ ತಕ್ಷಣ ಅರಸುವಂಥ ಕೆಲಸವನ್ನು ಮಾಡ್ತೀವಲ್ಲ, ಆ ಥರ ಅರ್ಸೋಕ್ಕಾಗಲ್ಲ, ಬುಡ ಇರ್ತದೆ, ಮಾಜಾರು ಮಾಡಿರ್ತಾರೆ. ಇದು ಮಾತಾಡೋ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು ಅಂತ ಹೇಳಿದ ಪಾಪ ನಿನ್ನೆ BJP ಜೆಡಿಎಸ್ ಮುಖಂಡರುಗಳು ನಿನ್ನೆ ಮೊನ್ನೆನೋ ಪ್ರೆಸ್ ಮೀಟ್ ಮಾಡಿ ಉಗ್ರ ಹೋರಾಟ ಮಾಡ್ತಾರಂತೆ ಲಕ್ಷ್ಮಣವ್ರ ವಿರುದ್ಧ, ಲಕ್ಷ್ಮಣನ ವಿರುದ್ಧ. ಅಂದರೆ ಕುಮಾರಸ್ವಾಮಿ ಮಾತಾಡೋದನ್ನೆಲ್ಲ ನಾವು ಸುಮ್ಮನೆ ಸಹಿಸ್ಕೊಂಡು ಸುಮ್ಮನೆ ಇರಬೇಕು, ಅವ್ರ ವಿರುದ್ಧ ನಾವು ಉಗ್ರ ಹೋರಾಟ ಮಾಡ್ತೀವಿ ಅನ್ನುವಂಥದ್ದು ಹೇಳ್ಬಾರ್ದು, ಅವ್ರ ಬಗ್ಗೆನೇ ಮಾತಾಡ್ಬೋದು. HD ದೇವೇಗೌಡರ ಬಗ್ಗೆ ನಾನು ಮಾತೇ ಆಡಿಲ್ಲ. ದೇವೇಗೌಡರ ಬಗ್ಗೆ ಲಘುವಾಗಿ ಮಾತಾಡ್ತಾರೆ, ಏಕವದ್ದಲ್ಲೇ ಮಾತಾಡ್ತಾರೆ. ನಾವು ಯಾವತ್ತೂ ಏಕವದ್ದಲ್ಲಿ ಯಾರನ್ನೂ ಸಂಬೋಧನೆ ಮಾಡಿಲ್ಲ, ಮಾತಾಡುವಂಥ ಕೆಲಸವನ್ನು ಮಾಡೇ ಇಲ್ಲ, ಮಾಡಿಸೇ ಇಲ್ಲ. ಈ ಥರ ಪತ್ರಿಕಾ ಹೇಳಿಕೆ ಕೊಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಇರಲಿ, ಅವರು ಸ್ವಾತಂತ್ರ್ಯ ಇದೆ, ಪತ್ರಿಕಾ ಹೇಳಿಕೆ ಕೊಡುವಂಥದ್ದಕ್ಕೆ ಅವಕಾಶ ಇದೆ, ಕೊಡಲಿ. ಸುಳ್ಳು ಸುಳ್ಳು ಮತ್ತು ಎದುರಿಸೋದು, ಬೆದರಿಸೋದು, ಧಮಕಿ ಹಾಕೋದು ಇವೆಲ್ಲ ಏನು ನಡೆಯಲ್ಲ. ಅದರಿಂದ ಸ್ವಲ್ಪ ಸಮಾಧಾನವಾಗಿ ಇರಬೇಕು, ಸಮಾಧಾನವಾಗಿರಬೇಕು. ಸಮಾಧಾನವಾಗಿದ್ದರೆ ನಿಮ್ಮ ಯೋಗ್ಯತೆ ಅನುಸಾರವಾಗಿ ಏನೆಲ್ಲ ಕೆಲಸ ಮಾಡಿದ್ದೀರಿ, ಕೇಂದ್ರದಿಂದ ಏನೆಲ್ಲ ಮಾಡಿದ್ದೀರಿ, ಕೇಂದ್ರದಿಂದ ರಾಜ್ಯಕ್ಕೆ ಎಷ್ಟೆಲ್ಲ ಕೊಟ್ಟಿದ್ದೀರಿ, ಏನು ಕೊಟ್ಟಿದ್ದೀರಿ. ಬರ ಬಂದು ಒಂದು ವರ್ಷ ಆಯಿತು, 223 ತಾಲೂಕುಗಳು ಬರಪೀಡಿತವಾಗಿದ್ದಾವೆ, 5 ನಯಾ ಪೈಸೆ ಕೊಡುವಂಥ ಕೆಲಸವನ್ನು ಮಾಡಲಿಲ್ಲ. ಇವೆಲ್ಲ ಜನಗಳ ಹತ್ರ ನಾವು ತಗೊಂಡೋಗ್ತೀವಿ, ಮನೆ ಮನೆಗೂ ತಲುಪಿಸ್ತೀವಿ. ಪ್ರತಿಯೊಂದು ಮನೆಗೂ ಇದನ್ನು ಪ್ರಿಂಟ್ ಮಾಡಿ, ಕಲರ್ ಪ್ರಿಂಟ್ ಮಾಡಿ ತಲುಪಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಜನರಿಗೆ ತಿಳಿಸ್ಬೇಕು, ಇದೆಲ್ಲ ತಿಳಿಸ್ಬೇಕು. ಸುಮಾರು ಜನಕ್ಕೆ ಪಾಪ ಗೊತ್ತಿಲ್ಲ, ಇದ್ರ ಬಗ್ಗೆ ಯಾರೂ ಮಾತಾಡಲ್ಲ. ಇದನ್ನು ಕಾಂಗ್ರೆಸ್ ಪಕ್ಷ ಅಟ್ಲೀಸ್ಟು ಒಂದು ಟ್ರಯಲ್ ಬೇಸಿಸ್ ಮೇಲೆ 100ಕ್ಕೂ 100ರಷ್ಟು ನಮ್ಮ ಅಧ್ಯಕ್ಷರುಗಳು ಈಗಾಗಲೇ ತೀರ್ಮಾನ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಮನೆ ಮನೆಗೂ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇದು ತಲುಪಿಸುವಂಥ ಕೆಲಸವನ್ನು ಮಾಡ್ತೀವಿ, ಪ್ರಿಂಟ್ ಮಾಡಿ. ಇಲ್ಲಿವರೆಗೆ ನಮಗೆ ಆಗಿರುವಂಥ ದ್ರೋಹ, ಮಹಾದ್ರೋಹ, ಒಂದು ಸತ್ಯದ ಒಂದು ಸುತ್ತಿನ ಸತ್ಯ, ಈ ಸುತ್ತ ಇದರ ಸುತ್ತಿನ ಒಂದು ಸತ್ಯ ಏನಿದೆ ಅನ್ನುವಂಥದ್ರ ಬಗ್ಗೆ ಹೇಳುವಂಥ ಕೆಲಸವನ್ನು ಮಾಡ್ತೀವಿ.